Indofast Energy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಇಂಡೋಫಾಸ್ಟ್ ಸ್ಟೇಷನ್ನಲ್ಲಿ ಬ್ಯಾಟರಿ ಸ್ವಾಪ್ ಹೇಗೆ ಮಾಡುವುದೆಂದು ಸರಳವಾಗಿ ವಿವರಿಸಲಾಗಿದೆ. ಈ ಕೇಂದ್ರದಲ್ಲಿ ಐದು ಮುಖ್ಯ ಭಾಗಗಳು ಇವೆ: Display screen, security camera, tap area, support QR code ಮತ್ತು ಡಾಕಿಂಗ್. ಇಲ್ಲಿ ಒಟ್ಟು 15 ಡಾಕ್ಸ್ಗಳಿವೆ. ಅದರಲ್ಲಿ 14 ಚಾರ್ಜ್ಡ್ ಬ್ಯಾಟರಿಗಳು ಇರುತ್ತವೆ. ಒಂದು ಡಾಕ್ ಖಾಲಿ ಇರುತ್ತದೆ. ಸ್ಟೇಷನ್ ಸಂಖ್ಯೆ ಸ್ಕ್ರೀನ್ ಮೇಲ್ಭಾಗದ ಎಡಭಾಗದಲ್ಲಿ ಕಾಣುತ್ತದೆ. ಉತ್ತಮ ಬ್ಲೂಟೂತ್ ಸಂಪರ್ಕಕ್ಕಾಗಿ ವಾಹನವನ್ನ ಸ್ಟೇಷನ್ನಿಂದ 5ರಿಂದ 10 ಮೀಟರ್ ಅಂತರದಲ್ಲಿ ನಿಲ್ಲಿಸಿ. ಸ್ವಾಪ್ ಪ್ರಾರಂಭಿಸಲು ಇಗ್ನಿಷನ್ ಆಫ್ ಮಾಡಿ. ಕ್ಯೂನಲ್ಲಿ ಇದ್ದರೆ ಸಿಗ್ನಲ್ ರೀಸೆಟ್ ಮಾಡಲು ಇಗ್ನಿಷನ್ ಅನ್ನು ಆಫ್, ಆನ್ ಮತ್ತೆ ಆಫ್ ಮಾಡಿ. ಇದು ವಾಹನ ಒಳಗಿರುವ ಬ್ಯಾಟರಿ ಡಾಕ್. ಇಲ್ಲಿ ಮೂರು ಚಿಹ್ನೆಗಳು ಕಾಣುತ್ತವೆ: ಚಾರ್ಜ್ ಸ್ಥಿತಿ, ಲಾಕ್ ಸಿಂಬಲ್ ಮತ್ತು ಫಾಲ್ಟ್, ಅಂದರೆ ಸಮಸ್ಯೆ ಇದ್ರೆ ತೋರಿಸುವ ಚಿಹ್ನೆ. ಬ್ಯಾಟರಿ ಚಾರ್ಜ್ ಪರೀಕ್ಷಿಸಿ. ಚಾರ್ಜ್ 50%ಕ್ಕಿಂತ ಹೆಚ್ಚು ಇದ್ರೆ ಸ್ಟೇಷನ್ ನಿಮಗೆ ಹೊಸ ಬ್ಯಾಟರಿ ನೀಡುವುದಿಲ್ಲ. ಚಾರ್ಜ್ 50%ಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಬನ್ನಿ. ಕೀ ಟ್ಯಾಪ್ ಮಾಡುವ ಮುಂಚೆ ಸ್ಕ್ರೀನ್ ನೋಡಿ. ಎಷ್ಟು ಬ್ಯಾಟರಿಗಳು ಸಿದ್ಧವಿವೆ ಮತ್ತು ಎಷ್ಟು ಬ್ಯಾಟರಿಗಳು ಮುಂದಿನ 15 ನಿಮಿಷದಿಂದ 45 ನಿಮಿಷಗಳವರೆಗೆ ಚಾರ್ಜ್ ಆಗುತ್ತವೆ ಎಂದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಬ್ಯಾಟರಿಗಳು ಲಭ್ಯವಿದ್ದರೆ ಮುಂದೆ ಹೋಗಿ. ನಿಮ್ಮ ಕೀ ಅನ್ನು ಬಲಭಾಗದಲ್ಲಿ ಇರುವ ಟ್ಯಾಪ್ here sensor ಮೇಲೆ ಗಟ್ಟಿಯಾಗಿ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ "ಸ್ವಾಪ್ ಇನಿಷಿಯೇಟೆಡ್" ಎಂದು ಬರುತ್ತದೆ. ಇಗ್ನಿಷನ್ ಆಫ್ ಮಾಡಿ ಎಂದು ಸ್ಕ್ರೀನ್ ಜ್ಞಾಪಿಸುತ್ತದೆ. ಅಥೆಂಟಿಕೇಶನ್ ಯಶಸ್ವಿಯಾದ ನಂತರ ಒಂದು ಖಾಲಿ ಡಾಕ್ ಓಪನ್ ಆಗುತ್ತದೆ. ನಿಮ್ಮ ಬ್ಯಾಟರಿಯನ್ನು ಆ ಖಾಲಿ ಡಾಕ್ನಲ್ಲಿ ಹಾಕಬೇಕು. ರಿಲೀಸ್ ಬಟನ್ ಅನ್ನು ಕೇವಲ ಒಂದೇ ಸಲ ಒತ್ತಲು ಬೆರಳನ್ನು ಉಪಯೋಗಿಸಿ. ಲಾಕ್ ಲೈಟ್ ಹಸಿರು ಬಣ್ಣಕ್ಕೆ ತಿರುಗಿದಾಗ ಬ್ಯಾಟರಿ ತೆಗೆಯಿರಿ. ಗಮನಿಸಿ, ಬ್ಯಾಟರಿ ಹಾಕಲು ನಿಮಗೆ ಕೇವಲ 3 ನಿಮಿಷ ಸಮಯ ಇರುತ್ತದೆ. ಬ್ಯಾಟರಿಯನ್ನು ಖಾಲಿ ಡಾಕ್ನಲ್ಲಿ ಹಾಕಿ. ಡಾಕ್ ಬಾಗಿಲು ಸರಿಯಾಗಿ ಲಾಕ್ ಆಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಸ್ವಾಪ್ ವಿಫಲವಾದ್ರೆ, ಫೇಲ್ ಆದ್ರೆ ಬ್ಯಾಟರಿಯನ್ನು ಹೊರಗೆ ತೆಗೆದು ಮತ್ತೆ ಹಾಕಿ. ಹೊಸ ಚಾರ್ಜ್ಡ್ ಬ್ಯಾಟರಿ ಹೊರಗೆ ಬರುವವರೆಗೂ ಕಾಯಿರಿ. ಬ್ಯಾಟರಿ ತೆಗೆಯುವ ಮುಂಚೆ ರಿಲೀಸ್ ಬಟನ್ ಒತ್ತಲು ಮರೆಯಬೇಡಿ. ಬ್ಯಾಟರಿಯನ್ನು ನಿಧಾನವಾಗಿ ತೆಗೆದು ನಿಮ್ಮ ವಾಹನದಲ್ಲಿ ಭದ್ರವಾಗಿ ಹಾಕಿ. ನಿಮ್ಮ ಸ್ವಾಪ್ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಈ ಸ್ವಾಪ್ನಲ್ಲಿ ಒಟ್ಟು 58.1% ಶಕ್ತಿ, ಅಂದ್ರೆ ಎನರ್ಜಿ ಉಪಯೋಗವಾಗಿದೆ. ನೀವು ಇ ರಿಕ್ಷಾ ಅಥವಾ ಲೋಡರ್ ಚಲಾಯಿಸುತ್ತಿದ್ದರೆ ಇದೇ ರೀತಿ ಪ್ರತಿ ಬ್ಯಾಟರಿಗೂ ಒಂದೊಂದಾಗಿ ಸ್ವಾಪ್ ಮಾಡಿ. ಸ್ಟೇಷನ್ನಲ್ಲಿ ದೋಷಗಳು, ಅಂದರೆ ಎರರ್ಸ್ ಕಂಡುಬಂದರೆ ಏನು ಮಾಡಬೇಕು ಎಂದು ನಾವು ವಿವರಿಸುತ್ತೇವೆ.
ಸ್ಕ್ರೀನ್ ಮೇಲೆ ಇನ್ವ್ಯಾಲಿಡ್ ಕೀ ಫೋಬ್ ಎಂದು ಬಂದರೆ ಡೀಲರ್ ಅಥವಾ ಫ್ಲೀಟ್ ಆಪರೇಟರ್ ಅನ್ನು ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ವೆಹಿಕಲ್ ಬ್ಲಾಕ್ಡ್ ಎಂದು ಇದ್ದರೆ ದಯವಿಟ್ಟು ಡೀಲರ್ ಅಥವಾ ಫ್ಲೀಟ್ ಆಪರೇಟರ್ ಅನ್ನು ಸಂಪರ್ಕಿಸಿ. Station info empty dock unavailable ಎಂದು ಬಂದರೆ ದಯವಿಟ್ಟು ಕಸ್ಟಮರ್ ಕೇರ್ಗೆ ಕರೆ ಮಾಡಿ. Station info no battery pack ಎಂದು ಇದ್ದರೆ ದಯವಿಟ್ಟು ಬೇರೆ ಸ್ಟೇಷನ್ಗೆ ಪ್ರಯಾಣಿಸಿ. Station info swap is not allowed ಎಂದು ಬಂದರೆ ಕಸ್ಟಮರ್ ಕೇರ್ಗೆ ಕರೆ ಮಾಡಿ. ಸ್ಟೇಷನ್ ಎರರ್ ಎಂದು ಕಾಣಿಸಿದರೆ ದಯವಿಟ್ಟು ಕಸ್ಟಮರ್ ಕೇರ್ಗೆ ಕರೆ ಮಾಡಿ. ಸಮಯ ಉಳಿಸಲು ಹೊರಡುವ ಮುಂಚೆ ವಾಟ್ಸ್ಆಪ್ನಲ್ಲಿ ಬ್ಯಾಟರಿ ಲಭ್ಯತೆ ಪರೀಕ್ಷಿಸಿ. QR code scan ಮಾಡಿ ಅಥವಾ ಕರೆ ಮಾಡುವ ಮೂಲಕ ನೀವು ಕಸ್ಟಮರ್ ಕೇರ್ ಅನ್ನು ಸಂಪರ್ಕಿಸಬಹುದು. Indofast Energy, powering your ride, empowering your journey.